ಹನೂರು ತಾಲೂಕಿನ ಪೊನ್ನಾಚಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಸ್ತೂರು ಗ್ರಾಮಕ್ಕೆ ಜಲಜೀವನ್ ಮಿಷನ್ ಯೋಜನೆ ಅಡಿ ಅಳವಡಿಸಿರುವ ನಲ್ಲಿಗಳಲ್ಲಿ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡುವ ಬದಲು ಕೊಳಚೆ ನೀರು ಪೂರೈಕೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ಬಗ್ಗೆ ಹಲವು ಬಾರಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮದ ಮುಖಂಡ ರವಿಕುಮಾರ್, ಪ್ರಧಾನಮಂತ್ರಿಗಳು ಪ್ರತಿಯೊಬ್ಬರಿಗೂ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡಿ ಆರೋಗ್ಯ ಕಾಪಾಡಿಕೊಳ್ಳಲಿ ಎಂಬ ಈ ಮಹತ್ವಾಕಾಂಕ್ಷೆಯ ಯೋಜನೆ ತಂದಿದ್ದಾರೆ. ಆದರೆ ಗುತ್ತಿಗೆದಾರ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೊಳಚೆ ನೀರು ಪೂರೈಕೆ ಮಾಡಿ ಅನಾರೋಗ್ಯಕ್ಕೆ ದಾರಿ ಮಾಡಿಕೊಡುತ್ತಿದ್ದಾರೆ. ನಮ್ಮ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡುವವರೆಗೂ ಹಾಗೂ ಭ್ರಷ್ಟಾಚಾರದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಸರ್, ಇದು ಇದು ಜಲಜೀವನ್ ಯೋಜನೆ ಅಂತೇಳಿ ಕೇಂದ್ರ ಸರ್ಕಾರದ ಈ ಜನರ ಒಂದು ಆರೋಗ್ಯ ದೃಷ್ಟಿಯಿಂದ ಇದು modi ಅವರ ಕನಸಿನ ಇದೊಂದು ಕೂಸಿದು. ಇದೇನ್ ಮಾಡಿದ್ರೆ ಪ್ರತಿ ಮನೆ ಮನೆಗೂ ಶುದ್ಧ ನೀರು ಕುಡಿಬೇಕು, ಜನರ ಆರೋಗ್ಯ ದೃಷ್ಟಿಯಿಂದ ಜನ ಚೆನ್ನಾಗಿರ್ಬೇಕು ಅಂತೇಳಿ ಸು modi ಅವ್ರು ಮಾಡಿದ್ರು. ಬಟ್ ನಮ್ಮ ಗ್ರಾಮ ಪಂಚಾಯತ್ಗೆ ಪೊನ್ನಾಚಿ ಮತ್ತೆ ಮರೂರ್ಗೆ ಟ್ಯಾಂಕು ಮತ್ತೆ ಬೋರ್ ನಿರ್ಮಾಣ ಮಾಡ್ತಿದ್ದಾರೆ. ದುರದೃಷ್ಟವಶಾತ್ತು ನಮ್ಗೆ ನಮ್ಮ ಮಸ್ತೂರ್ಗೆ ಏನಾಗಿದೆ ಅಂತಂದ್ರೆ ಆ ಕೊಳಚೆ ನೀರು ಆಕ್ಚುಲಿ ಆ ನೀರು ಮುಖ ತೊಳೆಯೋಕ್ಕೂ ಯೋಗ್ಯ ಇಲ್ಲ, ಕಾಲು ತೊಳೆಯೋಕ್ಕೂ ಯೋಗ್ಯ ಇಲ್ಲ ನೀರು. ಆ ನೀರ್ಗೆ ಹೋಗಿ ತಗೊಂಡೋಗಿ ಬೋರ್ನ ಹಾಕುವಂತ ವ್ಯವಸ್ಥೆ ನಡೀತಾ ಇದೆ. ಈ ವಿಚಾರ ಗೊತ್ತಾಗಿ ಪ್ರಥಮ ಬಾರಿಗೆ ನಾನೇ ಇದ್ರ ಬ ಇದ್ರ ಇದ್ರ ವಿರುದ್ಧವಾಗಿ ಧ್ವನಿ ಎತ್ತಿದವನು. ಹಾಗಾಗಿ ಇಲ್ಲೆಲ್ಲ ಸ್ವಲ್ಪ ಇಲ್ಲಿ ಸಮಸ್ಯೆ ಇಲ್ಲಿ ಜನಗಳಿಗೆಲ್ಲ ಗೊತ್ತಾಗಿ ಅವರು ನಮ್ಮ ಜೊತೆ ಸೇರ್ಕೊಂಡು ಈಗ ನೋಡಿ, ಪ್ರಾರಂಭದಲ್ಲಿ ಈ ಫೋಟೋ ನಾನು ತಗೊಂಡು ಅಧಿಕಾರಿಗಳಿಗೆ ಕಳಿಸಿ, ಪ್ರಾರಂಭದಲ್ಲಿ ಈ ಫೋಟೋ ತಗೊಂಡು ನಾನು ಅಧಿಕಾರಿಗಳಿಗೆ ವಿಚಾರ ಮುಟ್ಟಿಸಿದ್ದೆ.
ಪೈಪ್ ಹಾಕಿರ್ತೀವಿ ನೋಡಿ,
ಆಮೇಲೆ ಅದು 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 ಹಾಗೆ ಇತ್ತು ಕೊನೆಗೆ. ಆಮೇಲೆ ಈಗ ಪೈಪ್ಗಳನ್ನ ಈ ಅಧಿಕಾರಿ ಅಧಿಕಾರಿಗಳಿಗೆಲ್ಲ ಗೊತ್ತಾಗಿ ಪೈಪ್ನ ತೆಗೆಸ್ಬಿಟ್ಟು ನೋಡಿ ಈ ಮಟ್ಟದಲ್ಲಿ ಬಂದಿದೆ. ನಮ್ಗೆ ಇದು ಬೇಡ, ನಮ್ಗೆ ಆ ಶುದ್ಧ ಕುಡಿಯುವ ನೀರು ಬೇಕು ಅಂತೇಳಿ ಹೋರಾಟ ಪ್ರಾರಂಭ ಮಾಡಿದ್ದೀವಿ. ಇದು ನಮ್ಗೆ ಬೋರ್ ಹಾಕಿ ಟ್ಯಾಂಕ್ ನಿರ್ಮಾಣ ಮಾಡೋ ತನಕ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಭ್ರಷ್ಟಾಚಾರ ವಿರುದ್ಧವಾಗಿ ನಾವು ಹೋರಾಟ ಹೋರಾಟ ಮಾಡ್ತೀವಿ.
ಮಾಡ್ತೀವಿ.